ಗ್ಲಾಸ್ ಹೊಡೆದೋಗ್ಬಿಟ್ರೆ ಕಷ್ಟ. ಸಾಕು ಸಾಕು, ಈ ಕಡೆ ಕಲ್ಲು.
ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ ಮತ್ತು K fifty three men's club, the fashion expert.
ನಮಸ್ಕಾರ ಕೆ ಕೆ ಎಫ್, ಎಲ್ಲ ಹೇಗಿದ್ದೀರಾ? ಏನು ಸರ್ ಏನು ಸರ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ, ಯಾಕೆ ಅಂತಂದರೆ ನಾವಿನ್ನೂ ಬ್ಲ್ಯಾಕ್ ಆಗೇ ಇದ್ದೀವಿ. ಸೊ ಸ್ಪಿಲ್ಲೋ ಅನ್ನೋ ಊರಲ್ಲಿ ರಾತ್ರಿ ಬಂದಿದ್ವಲ್ಲ ನೋಡಿ, ರಾತ್ರಿ ನಮ್ಗೆ ಅಷ್ಟು ಕಾಣಿಸ್ಲಿಲ್ಲ ಊರು, ಬಟ್ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಸ್ಪಿಲ್ಲೋ ಊರಲ್ಲಿ the Kuber hotel and restaurant ಅಲ್ಲಿ ಇವಾಗ ಹಾಲ್ಟ್ ಆಗಿದ್ದೀವಿ. ಬ್ಲ್ಯಾಕ್ ಆಗಿದೆಯಲ್ಲ, ಅದು ಬ್ಲ್ಯಾಕ್ ಓಪನ್ ಆಗೋವರೆಗೂ ನಾವು ಇಲ್ಲೇ ಇರಬೇಕಾಗುತ್ತೆ. ಮೇ ಬಿ ಇವತ್ತು ಬೆಳಗ್ಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು, ಬಟ್ ಆಗ್ಲಿಲ್ಲ. ಮಧ್ಯಾಹ್ನ ಅಷ್ಟರೊಳಗೆ ಓಪನ್ ಆಗ್ಬೋದೇನೋ. ಹಂಗೇನಾದ್ರು ಓಪನ್ ಆಯ್ತು ಅಂತಂದ್ರೆ ಸೀದಾ ಇಲ್ಲಿಂದ ಕಾಜಾಗ ಹೊಟ್ಟೋಗ್ಬಿಡ್ತೀವಿ. ಜೊತೆಗೆ ಈ ಹಿಮಾಚಲ್ ಪ್ರದೇಶದ ಊರುಗಳು ನೋಡಿ ಯಾವ ಥರ ಇರುತ್ತೆ ಅಂತ. ಅಯ್ಯೋ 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 ಕುರೆ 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 ಅಯ್ಯೋ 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 ಅಯ್ಯೋ, ಏನಿದೆ ಇದು? ಏನೈತೆ? ಅಮ್ಮಮ್ಮೋ ಅಮ್ಮಮ್ಮೋ, ಅಯ್ಯೋ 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 ಅಯ್ಯೋ, ಕುಚ್ಚಿ ಮುಚ್ಚಿ ಮರಿ ನೀನು, ಕುಚ್ಚಿ ಮುಚ್ಚಿ ಮರಿ. ಚಳಿ ಆಯ್ತಾ ಇಲ್ವಾ ನಿಮಗೆ? ಚಳಿ ಆಯ್ತಾ ಇಲ್ವಾ? ಹಿಂಗೆ ಕೂತಿದ್ದೀರಾ? ಹಾ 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 ಹಾ, ಏನು ಮುದ್ದು ಮುದ್ದಾಗಿದ್ದೀರಾ? ಓಹ್ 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 ಓಹ್, ಇವರು ಬಂದರು ನನ್ನ ಪ್ರೀತಿ ಮಾಡಿ, ಸ್ವಲ್ಪ ನನ್ನ ಪ್ರೀತಿ ಮಾಡಿ, ಅವ್ರನ್ನ ಮಾತ್ರ ಮಾಡ್ತಿದ್ದೀರಾ ಅಂತ ಇದು ಬಂದರು. ನೀವು ಪ್ರೀತಿ ಮಾಡಿಸ್ಕೊಳಕ್ ಬಂದ್ರಾ? ಪ್ರೀತಿ ಮಾಡಿಸ್ಕೊಳಕ್ ಬಂದ್ರಾ ನನ್ನ ಜೊತೆ? ಅಲ್ವಾ ಅಲ್ವಾ? ಅತ್ತಿ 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 ಅತ್ತಿ. ಅಣ್ಣ ಏನು ಮಾಡ್ತಿದ್ದೀರಾ ಅಣ್ಣ ಹಿಂಗೆ ಬಕ್ಕೊಂಡು? ಅಯ್ಯೋ ಅಣ್ಣ, ಯಾವ್ದೋ ಹಸು ನಡ್ಕೊಯ್ತೈತಲ್ಲ ಅನ್ನಂಗಿತ್ತು. ಹ್ಞೂ
ಏನು ಎಲ್ಲಿಗೆ ಹೋಗಿದ್ರಿ?
ಅಣ್ಣ ಸುಮ್ಮನೆ ಒಂದು ರೌಂಡ್ ಹಾಕೊಂಬಂದೆ.
ಚಳಿಯ?
ರೋಡ್ ಇನ್ನೂ ಓಪನ್ ಆಗಿಲ್ಲ.
ಹೋಗಿಲ್ವಾ?
ಆಗಿಲ್ಲ.
ಹೆಂಗ್ ಹೋಗುತ್ತೆ?
ಚಳಿ.
ಆಗ್ಬಿಟ್ಟಿದೀವಲ್ಲ ಇವತ್ತು.
ರಾತ್ರಿ ನೀವು ಒದ್ದು ನನ್ನ ಬ್ಯಾಟ್ರಿನ ಕೆಳಗಡೆ ಬೀಳ್ಸಿದ್ದೀರ ನೋಡಿ.
ಹೌದಾ? ರಾತ್ರಿ ಏನೋ ಬಿತ್ತು.
ಡ್ರೋನ್ ಬ್ಯಾಟ್ರಿ ಆ ಕಡೆ ಈ ಕಡೆ ಚಿಂದಿ ಮಾಡ್ಬಿಟ್ಟಿದ್ದೀರಲ್ಲ ಸತೀಶ್ ಅಣ್ಣ ನೀವು.
ಡ್ರೋನ್ ಬ್ಯಾಟ್ರಿ ಒದ್ದಾಕ್ಬಿಟ್ಟಿದೀನಿ.
ಹಿಂಗ್ ಮಾಡ್ಬೋದಾ ನೀವು?
ಸಾರಿ ಕಿರಣ್.
ಆ?
ಏನು ಕಿರಣ್ ಹಿಂಗಾಗೋಯ್ತು?
ಬಿಡಿ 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 ಬಿಡಿ, ಸುಮ್ಮನೆ ತಮಾಷೆ ಮಾಡಿದೆ ಕಣೋ.
ಹೌದೇನೋ?
ಹ್ಞೂ ಕಣೋ.
ಆಗ್ಲೇ ಇಲ್ಲ ಕಣೋ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಆದ್ರೂ ಎಂತ ನಿದ್ದೆ ಬಂತಣ್ಣ, ಸುಖವಾದ ನಿದ್ದೆ. ಈ ರೈಡಲ್ಲಿ ಕಣ್ ತುಂಬ ನಿದ್ದೆ ಮಾಡಿರೋದು ಇವತ್ತೇ ಫಸ್ಟು.
ಹೌದು.
ಎಷ್ಟು ನೆಮ್ಮದಿ ಅಂತಂದ್ರೆ ನಮಗೆ
ರೂಮ್ ಚೆನ್ನಾಗಿಲ್ಲ ಅಂತ ಬಂದು, ಆದ್ರೆ ಚೆನ್ನಾಗಿಲ್ಲದ ರೂಮಲ್ಲಿ ನೆಮ್ಮದಿ.
ನೆಮ್ಮದಿಯಾದ ನಿದ್ದೆ ಸಿಕ್ತು ಜೀವನದಲ್ಲಿ. ಒಂದೊಂದ್ಸಲ ಹಿಂಗೆ ನಾವು ಯಾವ್ದು ನಮ್ಗೆ ಚೆನ್ನಾಗಿಲ್ಲ ಅಂತ ಅನ್ಕೋತೀವೋ ಅದರಲ್ಲೇ ಜೀವನ ನೆಮ್ಮದಿಯಾಗಿರುತ್ತೆ.
ಅದ್ರಲ್ಲಿ ಜೀವನ ನೆಮ್ಮದಿ ಸಿಗುತ್ತೆ ಅಲ್ವಾ? ಯಾವ್ದೋ ಒಬ್ರು ಹುಡುಗಿ ಮದುವೆ ಆಗ್ತಾ ಇರ್ತಾರೆ, ಅವ್ರು ಚೆನ್ನಾಗಿಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಆದ್ರೆ ಕೆಲವೊಬ್ರು ವಿಧಿ ಇಲ್ದೇನೆ ಅವರೇ ಮದುವೆ ಆಗ್ಬಿಡ್ತಾರೆ. ಆದ್ರೆ ಅವ್ರು ಅವ್ರನ್ನ ಚೆನ್ನಾಗಿ ಅಲ್ವಾ?
ಚೆನ್ನಾಗೇ ಇರ್ತಾರೆ ಚಿ ತುಂಬಾ ಚೆನ್ನಾಗಿದೆ ಕಣೋ ಅಂತ ಆಮೇಲೆ ಅವನೇ ನಮ್ಗೆ ಹೇಳ್ತಾನೆ ಬಂದು, ಕಣೇ ಅಂತ.
ನೀನ್ ಇಲ್ದೇನೆ ಬದುಕಕ್ಕೆ ಆಗೋದಿಲ್ಲ ಹಂಗೆ ಹಂಗೆ ಆಗ್ಬಿಡುತ್ತೆ ಕೊನೆಗೆ. ಹಂಗೆ ಅದು ಏನ್ ಮಾಡಕ್ಕಾಗಲ್ಲ. ಆ ಸೌಂದರ್ಯ ಅನ್ನೋದು ಆ, ಅದು ಆ ಕ್ಷಣಿಕಕ್ಕೆ ಚಂದ ಅನ್ಸುತ್ತೆ. ಆಮೇಲೆ ಒಂದ್ ಎರಡು ವರ್ಷ ಆದ್ಮೇಲೆ ಆ ಸೌಂದರ್ಯದ ಬೆಲೆನೇ ಗೊತ್ತಾಗಲ್ಲ. ಇನ್ನೊಂದು ಮಾಸಿ ಹೋಗ್ಬಿಡುತ್ತೆ ಸೌಂದರ್ಯ. ಅವಾಗ ಜೀವನದ ಬೆಲೆ ಗೊತ್ತಾಗುತ್ತೆ, ಯಾರು ನಮ್ಮ ಜೊತೆ ಇರ್ಬೇಕು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಪೂಜಕ್ಕ ಎಲ್ಲ ಕೇಳಿಸ್ಕೊಂಡ್ರಾ?
ಕಟ್ ಮಾಡಿ ಕಟ್ ಮಾಡಿ ಎಲ್ಲಾನು.
ಇಲ್ಲೇ ಒಂದು ಮೆಡಿಕಲ್ ಸ್ಟೋರೂನು ಸಿಕ್ಕಿದೆ ನನಗೆ. ಆದರೆ ಒಂದು ಆಕ್ಸಿಜನ್ನು ಮತ್ತು ಒಂದು ಹತ್ತಿನ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಭಯ್ಯ ಆಕ್ಸಿಜನ್ है? याक ऑक्सीजन, हाँ ऑक्सीजन सिलेंडर दे दीजिए।
सिलेंडर, हाँ जी।
ठीक है, एक दे दीजिए।
हाँ, इसी के साथ है।
और बाद में कॉटन है, कॉटन
कॉटन रुई रुई हाँ।
इसमें बांध करने का कॉटन दे दीजिए सर। भैया इसमें स्टे नहीं मिलेगा। पो में पो में पो में
पू में तो वहाँ यहीं रहो आप, उससे तो पू में तो इतना मारा मारी है बोला वहाँ पे होटल नहीं मिल रहा है।
अरे किसी बंगा पू में ऊपर जाओगे कम से कम ये
हाँ
हाँ
पहाड़ी इतना ऊपर लास्ट घर है ना, इससे ऊपर चढ़ोगे तब जाके होटल मिलेगा।
हाँ हाँ हाँ, वॉक करके।
हाँ,
वहाँ करे गाड़ी है, लेकिन उतना गाड़ी चल जाने देगा नहीं।
ओके।
इसलिए ना सर यहीं रहो, वहाँ तो बहुत मारा मारी है ना।
यही रहो, ये
वहां से वहां से लाख गुना यहाँ पर अच्छा है, हर चीज रेट यहाँ पर अच्छा है।
ये ये हमेशा अप डाउन करते पूस से, आर्मी में ये इनको रोड का पता है पूरा।
हम्म
जब खुल जाएगा पूरा प्रॉपर आगे तब चले जाना है यहाँ।
बाकी देख लो आगे।
कुछ आदमी बोला दो घंटे का बाद में खुला होता है रोड।
अरे भाई पूह तक खुल गया है।
आप यहाँ पू तक खुल गया है,
वो तो खुल गया है।
हाँ
वहां से आगे नहीं खुला है, तो यहाँ जाके क्या करोगे, पू ही रुकना पड़ेगा आपको,
हाँ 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 हाँ।
अभी बता रहा हूँ, यहाँ पर खाना जो दो सौ का मिलेगा वो चार सौ का मिलेगा वहाँ।
इसलिए यहीं रुको आप बस। वहाँ फिर चार सौ का मिलेगा रूम भी, जैसे यहाँ हजार का मिल रहा है ना, वहाँ दो हजार का मिलेगा, ऐसा होगा।
ओ हाँ ठीक है।
यहीं रहो, यहाँ से कितना दूर है, कोई ज़्यादा दूर नहीं है, आधे घंटे का रन है।
हम्म हम्म
जैसे खुल जाएगा चले जाना, नहीं खुलेगा तो बैठो, दो दिन लगेगा वहाँ।
खुलने के लिए खुल गया है, लेकिन खाब के लिए दो दिन।
अच्छा, खाब के लिए दो दिन लगेगा, वो टफ है थोड़ा।
हाँ हाँ।
ಆ್ಯಕ್ಚುಲಿ ಸರ್ ಏನು ಹೇಳ್ತವ್ರೆ ಅಂತಂದರೆ, ನೀವು ಅಲ್ಲಿಗೆ ಹೋಗಿ ರಿಸ್ಕ್ ತಗೋಬೇಡಿ, ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ತವ್ರೆ. ಇವ್ರು ಹೇಳಿರೋ ಪ್ರಕಾರ ಇದರಿ ರಹತೋ ಅಚ್ಚಾ ಏನಾ. ठीक है ಭಯ್ಯ, ಧನ್ಯವಾದ, thank you.
Thank you, thank you sir. Sir thank you. So Satish ಅಣ್ಣನಿಗೆ ಆಕ್ಸಿಜನ್ ಯಾವುದಕ್ಕೂ ಇರಲಿ ಅಂತ ತಗೋತಾ ಇದ್ದೀನಿ. ಇವನ್ ನನಗೂ ಹೋದ ಸಲ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು, ಬಟ್ ಆಕ್ಸಿಜನ್ನ ನಾನು ತಗೊಂಡಿರಲಿಲ್ಲ. ಸೊ ಇದನ್ನ ಹೆಂಗೆ ಯೂಸ್ ಮಾಡೋದು ಅನ್ನೋದನ್ನು ಒಂದ್ಸಲ ಕೇಳ್ಕೊಂಬಿಟ್ರೆ ಬೆಸ್ಟು. ಭಯ್ಯ ಏ ಕೈಸಾ ಯೂಸ್ ಕರ್ನಾ ಏ ಬಿ ಬೋಲ್ ದೀಜಿಯೇ.
इसको खोल के ना ओके स्प्रे भी कर सकते हैं।
ಹಾಂ, ಓಕೆ.
और अगर ये ये लगाना चाहिए, ये ये ना ये टिप इसमें जोड़ देना यहाँ पे।
ಸ್ಪ್ರೇ ಮತ್ಲಬ್ ಯಾಕ ಐಸಾ ಫುಲ್ ಕರ್ಕೆ ದಬಾನಾ ಹೈ?
हाँ हाँ, खुद ही करना, दबाना। अगर खुद नहीं दबाए तो ये लगा देना, ये लगा के मास्क इधर फिट करके ये लगा दो, चल पड़ेगा।
ನೋಡಿ ಇಲ್ಲಿ ಎಷ್ಟೊಂದು ಸುಂದರವಾಗಿದೆ ಹಿಮಾಚಲ್ ಪ್ರದೇಶ. ನೋಡಿ ಇವ್ರದೇ ಬ್ರೋ ಅಂತನ್ಬಿಟ್ಟು ಗಾಡಿ ಇದು, ಬಿ ಆರ್ ಒ ಅಂತ ಬರ್ದಿರುತ್ತಂದ್ರೆ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅಂತ. ಈಗ ಪೊಲೀಸರನ್ನ ಕೇಳಿದೆ ನಾನು, ಫೋನ್ ಮಾಡಿ ನಿಮ್ಗೆ ಕನ್ಫರ್ಮ್ ಮಾಡಿ ಹೇಳ್ತೀನಿ ರೀ ಅಂತಂದವ್ರು. ಪಾಪ ಎಲ್ಲ ಅಷ್ಟೇ ಒಳ್ಳೆ ಜನ, ಏನೇ ಮಾಡಿದ್ರು ನೋಡಿ ವಿಡಿಯೋ ಮಾಡ್ಕೊತಿದ್ದೀನಿ ಏನು ಅನ್ನಲ್ಲ, ಇರಿ ನಾನು ಕನ್ಫರ್ಮ್ ಮಾಡಿ ಕೇಳ್ತೀನಿ ಅಂತಾರೆ. ಬಟ್ ಯಾರೇ ಹೇಳಿದ್ರು ಸಜೆಸ್ಟ್ ಮಾಡ್ತಾ ಇರೋದು ಹೋಗ್ ಹೋಗ್ಬಿಡಿ, ಅಲ್ಲಿ ಊಟ ತಿಂಡಿ ಸಿಗಲ್ಲ, ಇಲ್ಲೇ ಉಳ್ಕೊಳ್ಳಿ ಅಂತ. ನೋಡಿ ಭಯ್ಯ ಇದರ್ ಇದರ್ ಮಿಲಾ ಮೇರೆಕೋ ಸಜೆಸ್ಟ್ ಕಿಯಾ, ಸುಮ್ಮನೆ ಏನಕ್ಕೆ ರೂಮ್ ಮಾಡ್ತೀರಾ, ಹೋಗಿ ವಾಪಸ್ಸು ಅಂತ. ಧನ್ಯವಾದ ಭೈ ಆಪ್ಕಾ.
Okay, thank you.
नहीं मैं क्या बोल रहा हूँ, आप थोड़ा नहीं नहीं इधर ही रुकना ऐसा करके एक रूम का बिजनेस हो गया ना आपका, क्यों ऐसा नहीं बोला आप, जाओ जाओ ऐसा क्यों बोला?
हाँ जी, हाँ जी सर, क्योंकि आप इतने दूर से आए हैं तो मैं नहीं चाहता यहाँ अपना टाइम वेस्ट करें।
हाँ
रोड आज खुल जाएगा दो से तीन घंटे के बीच, आप जाए तो अच्छी बात है।
ಧನ್ಯವಾದ, thank you thank you thank you.
Okay sir, best of journey sir.
Yes, so ಹೇಳ್ತಾ ಇದ್ದಾರೆ, ಬನ್ನಿ ಏನಾಗಲ್ಲ, ಹೊರಟ್ಬಿಡೋಣ ಇಲ್ಲಿಂದ. ನನ್ನ ಒಳ್ಳೆತನ ನೋಡಿ ಪಾಪ ಹೋಟ್ಲವರು, ಸರ್ ನಿಮಗೆ ನಿಮ್ಮ ಒಳ್ಳೆತನ ಗೊತ್ತಿಲ್ಲ, ನಾನು ಸಾವಿರದ ಐನೂರು ರೂಪಾಯಿ ಹೇಳ್ಬಿಟ್ಟಿದ್ದೆ, ಖಂಡಿತವಾಗ್ಲೂ ನಾನು ಇವಾಗ ನಿಮಗೆ ಬರೀ ಹಜಾರ್ ರೂಪಾಯಿ ತಗೋತೀನಿ ಅಂತಂದ್ಬಿಟ್ಟು ಆ ಒಂದು ಕನ್ಸೆಷನ್ನ ಕೊಟ್ಟರು. ಸತೀಶಣ್ಣ ಯಾಕೆ ಸತೀಶಣ್ಣ ಏ ಒಳ್ಳೆತನದಲ್ಲಿ ಯಾಕೆ ಸತೀಶಣ್ಣ ಹಿಂಗೆ ಗೆಲ್ತೀರಾ ಹಿಮಾಚಲ್ ಪ್ರದೇಶದಲ್ಲಿ ಬಂದು?
ಪ್ರೀತಿಗೆ ಬಂದರೆ ಪ್ರೀತಿಯಿಂದ ಏನು ಬೇಕಾದರೂ ಗಳಿಸ್ಬೋದು.
ನಾವು ಬಾಯ್ಬಿಟ್ಟು ಏನು ಕೇಳಿಲ್ಲ ಪಾಪ, ಅವರೇ ಐನೂರು ರೂಪಾಯಿ ಅವರೇ ಅವರೇ ಕೊಟ್ಟರು.
ಹ್ಞೂ, ಅವರೇ ಪಾಪ, ನಾನು ಏನು discount ಕೇಳಿಲ್ಲ, ಐನೂರು discount ಕೊಟ್ಟರು.
ಧನ್ಯವಾದ, thank you.
Thank you भैया, visit again.
Yes, ಹಮಾರಾ ಆದ್ಮಿ ಆಯಂಗಾ, ಮೇ ಬಿ ಆಯಂಗಾ ಫಿರ್.
ಜೊತೆಗೆ ये जगह बता दीजिए, कौन सा जगह है?
Spilo
ಸ್ಪಿಲೋ
स्पिलो में कौन सा अमर आप
Kuber hotel.
Kuber hotel.
Kuber.
हाँ जी।
ಹಾಂ, ಯಾರು ಬಂದರೆ ಇಲ್ಲಿ ಬನ್ನಿ ನೋಡಿ, ಚೆನ್ನಾಗಿದೆ. ಹಿಂದ್ಗಡೆ ಎಲ್ಲ ಚೆನ್ನಾಗಿದೆ. ನಾವು ಉಳಿದಿದ್ದ ರೂಮ್ ಚೆನ್ನಾಗಿರಲಿಲ್ಲ, ಬಟ್ ಬಂದರೆ ತುಂಬ ಚೆನ್ನಾಗಿದೆ.
ಹ್ಞೂ ಒಳ್ಳೊಳ್ಳೆ ರೂಮ್ಗಳಿದೆ
ಡಿಲಕ್ಸ್ ರೂಮ್ಸ್ ಇದೆ, ಒಳ್ಳೊಳ್ಳೆ ರೂಮ್ಸ್ ಇದೆ. ಅಯ್ಯೋ, ಇದರಲ್ಲೇ ಹತ್ತಿಸ್ಕೊಂಬಂದಿದ್ದು ಕಿರಣ್ ನೆನ್ನೆ.
ನೋಡಿ ಅಣ್ಣ. ಹಿಂಗೇನಾದ್ರು ನನ್ ಕಷ್ಟ ಅಂದಾಗ ನೋಡಿ ಇಲ್ಲಿ ಇಲ್ ಡಿಸೆಂಟ್ ಅನ್ನೋದೊಂದು ಆಪ್ಷನ್ ಇದೆ, ಅದು ಹಾಕ್ಬಿಟ್ರೆ ಅದೇ ಕಂಟ್ರೋಲ್ ಆಗಿ ನಿಧಾನಕ್ಕೆ ಹೋಗುತ್ತೆ.
ಹಾಂ, ಓ ಹೌದಾ? ಹಾಂ, ನೀವೇನೋ ಮಾಡ್ತಾ ಇಲ್ವ ಇಲ್ಲಿ? ಬ್ರೇಕ್ ಹಿಡಿತಾ ಇಲ್ವಾ?
ಓ ಇಲ್ಲಿ ಯಾರೋ ಬೇರೆ ನಿಲ್ಸ್ಬಿಟ್ಟವ್ರಲ್ಲ, ಇದು ಕಷ್ಟ ಅಲ್ಲ, ಇದು ಕಲ್ಲು ಹಾಕಿ ನಿಲ್ಸ್ಬಿಟ್ಟವ್ರೆ ಅಲ್ಲೇ, ಯಾರೋ ಮನೆಯವರು ಅನ್ಸುತ್ತೆ.
ವಾ, ಯಾರು ಗಾಡಿ ನಿಲ್ಸ್ಕೊ.
A few moments later.
Shiva Mahadeshwara ಒಳ್ಳೇದು ಮಾಡುತ್ತಂತೆ, ಆಗೋದೆಲ್ಲ ಒಳ್ಳೇದಾಗ್ಲಿ.
ಶಿವ ಶಿವ, ಜರ್ನಿ ಶುರುವಾಗಲಿ.
ಶಿವ ಶಿವ ಮಹದೇಶ್ವರ.
Boss B G M car wash, car ವಾಶಿಗೆ ಹೊಡಿತಾ ಇದೀವಿ ಕಿರಣ್ ಕಾರ್ದು ಇಲ್ಲಿ ಬಟ್ಟೆ ನ್ಯಾಚುರಲ್ ವಾಟ್ರಲ್ಲಿ. ಓ ಕಾಳನ್ ಕಾರ್ ವಾಶ್. ಓ ಇನ್ನೊಂದು ರೌಂಡ್ ಹಿಂದಕ್ಕೆ ಹೋಗಿ, ತಾನಾಗೆ ವಾಶ್ ಮಾಡುತ್ತೆ. ಹೋಗಿ ಹಂಗೆ ಹಿಂದೆ ಹೋಗಿ.
ನ್ಯಾಚುರಲ್ ಕಾರ್ ವಾಶ್ ಆಯ್ತು. ಹಾಂ ಹಾಂ ಗ್ಲಾಸ್ ಹೊಡೆದಬಿಟ್ರೆ ಕಷ್ಟ. ಸಾಕು ಸಾಕು, ಹಿಂಗಡೆ ಕಲ್ಲು ಟಚ್ ಮಾಡಿದ್ರಾ?
ಎಟ್ಟದೆ ನೋಡಿ ಹಿಂದೆ,
ಟಚ್ ಆಯ್ತಾ? ನೋಡ್ಕೊಳ್ಳಿಲ್ವಾ?
ಗಾಡಿ ಗಾಡಿ ಹಿಂದೆ ನೋಡಿ.
ಛೇ, ಏನ್ ಕಿರಣ್, ಆಯ್ತು ಟಚ್ ಆಗ್ಬಿಡ್ತು. ಹ್ಞೂ, ನೀವು ನೋಡ್ಕೊಳ್ಳಿಲ್ವಾ? ನೋಡ್ಕೊಳ್ಳಿಲ್ವಾ ನೀವು?
ನೋಡ್ಕೊಳ್ಳಿಲ್ಲ. ಜೋರಾಗಿ ಆಗೈತಾ?
ಡೆಂಟ್ ಐತೆ, ಒಳಗೋಗೈತೆ ಒಂಚೂರು, ಮಡ್ಗಾಡಷ್ಟೇ ಇದಷ್ಟೇ, ಇದಕ್ಕೇನಾಗಿಲ್ಲ.
ಡೆಂಟ್ ಆಯ್ತಾ? ಡೆಂಟ್ ಇದಾ? ಹಾ ಬಿಡಿ, ಇದೇನು ಹಾ ಇದೇನು ತೊಂದರೆ ಇಲ್ಲ. ಇದು ಹೆಂಗಿರೋ ಚೇಂಜ್ ಮಾಡಿಸ್ಬೇಕು ಅನ್ಕೊಂಡಿದ್ದೆ, ಚೇಂಜ್ ಮಾಡಿಸ್ಕೊಂಡು.
ಇದೆ. ಹೌದಾ? ಇದು ಚೇಂಜ್ ಆಗುತ್ತಾ ಅದು?
ಅಲ್ಲ, ಇದು ಇದು ಈ ಇಂಡಿಕೇಟರ್ ಸೆಟ್ ಇದೆಯಲ್ಲ, ಇದನ್ನ ಚೇಂಜ್ ಮಾಡೋದು.
ಹಾಂ, ಹೌದಾ?
ಹಾ, ಇಲ್ಲ ಅಂತಂದ್ರೆ ಈ ಪೋರ್ಷನ್, ಓ ಇದು ಫುಲ್ ಅಣ್ಣ, ಇದು ಫುಲ್ ಬಾಡಿ ಚೇಂಜ್ ಮಾಡಿಸ್ಬೇಕಾಯ್ತು.
ಫುಲ್ ಬಾಡಿ ಕಿರಣ್ ಅದು. ಅಲ್ಲ, ಅದು ಎತ್ತುತ್ತಾರೆ, ಅದೇನು ಏನು ನೀವು ಒಡೆದೋಗಿಲ್ಲ.
ಅದೇ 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 ಹಿಂಗೆ ಎಳ್ಕೊಂತಾರೆ, ಬಟ್ ಈ ಸ್ಕ್ರಾಚ್ ಕಾಣಿಸುತ್ತೆ.
ಇಲ್ಲ ಇಲ್ಲ, ಅದು ಮುಚ್ಚಾಕ್ತಾರೆ, ಒಂದು ಚೂರು ಕಾಣ್ದಂಗೆ ಮುಚ್ಚಾಕ್ತಾರೆ.
ಹೌದಾ? ಬಿಡಿ, ಒಂದ್ ನೆನಪಿಗಿರ್ಲಿ, ಬಂದಿರೋದಕ್ಕೊಂದು ಚುಕ್ಕಿ ಇರ್ಲಿ.
ಚಿಕ್ಕಿ ಇರ್ಲಿ, ಎಲ್ಲ ಹೋಗಿ ಗುಚ್ಚಿ ಕಾರ್ ವಾಶ್ ಮಾಡಕ್ ಹೋಗಿ
ಸಿಟಿಲ್ ಹೋಗಿ ಸಿಟಿಲ್ ಕಾರ್ ವಾಶ್ ಮಾಡಕ್ ಹೋಗಿ ಹಿಂಗಾಯ್ತು ಅಂತ.
ಕಾರು
ಯಾವ್ದನ್ನು ಇಲ್ಲಿ ಮನ್ಸಿಗೆ ತಗೋಬಾರ್ದು, ಏನಾದ್ರೂ ಅದ್ ಸರಿ, ನಮ್ಗೆ ಅದೊಂದು ಇದೆ.
ಜಸ್ಟ್ ಈಗ ಹೋಗಿದ್ರು ಆಗಿತ್ತು, ಹೆಂಗೋ ಇರ್ಲಿ ಬಿಡಿ, ಏನ್ ಮಾಡೋದು, ಆಗೋಯ್ತು.
ಏನಿಲ್ಲ ಬಿಡಿ ಅಣ್ಣ, ಒಂದೊಂದು ಎಕ್ಸ್ಪೀರಿಯನ್ಸು, ಮಜಾ ಮಾಡೋಣ ಅಷ್ಟೇ.
ಅಯ್ಯೋ, ಹಿಂಗಾಯ್ತು ನೋಡಿ ಕಾರ್ ಫುಲ್.
ಹಾಂ,
ಮೇಲ್ಗಡೆ ಆ್ಯಂಗಲ್ಲು
ಕಂಡು ಊಷ್ಟಿದ್ದೋಗೈತೆ ನೋಡಿ. ಸ್ನೋಫಾಲ್
ಲೈಟಾಗಿ ಸ್ನೋಫಾಲ್ ಆಯ್ತಾ ಇದೆ ಅಣ್ಣ ಆಲ್ರೆಡಿ.
ಸ್ನೋಫಾಲ್ ಆಯ್ತಾ ಇದೆ ಈಗ. ಹ್ಞೂ
ಬಟ್ ಇಲ್ಲೆಲ್ಲ ಜಾಸ್ತಿ ನಿಧಾನಕ್ಕೆ ಹೋಗೋದನ್ನು ಡೇಂಜರೇ ಅಣ್ಣ.
ಹ್ಞೂ ಕಲ್ಬಿಡ್ತದೆ.
ಹೊಡೆದು ಬಿಡ್ಬೇಕು ಇಲ್ಲಿಂದ, ಎಷ್ಟಾಗುತ್ತೋ ಅಷ್ಟು ಹೊಡೆದು ಬಿಡ್ಬೇಕು.
ಹ್ಞೂ
ಕಿಧರ್ ತಕ್ ಜಾ ಸಕ್ತಾ ಹೈ?
अभी हम पो जाएंगे, पो में वेट करते हैं। अपनी कुछ गाड़ियाँ फंसी है, मेरी भी फंसी है अभी इसकर गाड़ियाँ ऊपर माउंटेन गोट की तरफ से।
ಆಪ್ ಗೋಟ್ ತರಫ್ ಸೆ ಆಯಾ ನಾ?
मैं इससे पहले किया एक्सपीडिशन तो अलग है, ये सोलो में कर रहा हूँ एक।
అలాగే ठीक है.
ಕರ್ನಾಟಕ, ಬೆಂಗಳೂರಾ?
ಹಮ್ ಬೆಂಗಳೂರು ಸೆ. ಹಾಂ, ನೀವು ಬೆಂಗಳೂರಾ?
ಓ, ನಾನು ಬೆಂಗಳೂರನೇ, ಪೂನಾಲಿ ಇರೋದು.
ಹಾಂ, ಹೌದಾ?
ಇಲ್ಲಿ ಪುಣೆ ಹುಡುಗರ ಜೊತೆ ಬಂದಿದ್ದೀನಿ ನಾನು.
Super sir, super.
ನೀವು ಅಲ್ಲಿಂದ ಹೊಡೆದಿದ್ದೀರಾ ಗಾಡಿ?
ಹ್ಞೂ.
Well done boss.
ಏ ಹೊಡಿದೆ ಹೊಡಿದೆ ಏನು ಸರ್ ಹೊಡಿಬೋದು, ನಾನು ಬೈಕಲ್ಲೇ ಲಂಡನ್ಗೆ ಹೋಗಿ ಬಂದ್ಬಿಟ್ಟಿದ್ದೀನಿ ಆಲ್ರೆಡಿ.
ಏ एक फोटो खींचना इनके साथ. ನೀವಾ?
ಹ್ಞೂ.
ए देखिए,
ಹಾಂ, ನೋಡಿ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ನೋಡಿ, ಅವ್ರಿಗೆ ಗೊತ್ತು.
हमारे साथ ही साथ चलना, कोई दिक्कत नहीं है,
ಹಾಂ ಹಾಂ, ಸಾಥಿ
ಹ್ಞೂ ಹ್ಞೂ
साथ साथ चलना है।
ಜಾಯಂಗೆ
आज इस अगर हम परे हो गए। आपका नाम?
ಸರ್. ಕಿರಣ್ ಅಂತ, ಕಿತ್ತಡಿ.
ಕಿರಣ್ ಅಂತ.
ಹಾಂ, ಕಿತ್ತಡಿ ಕಿರಣ್ ಅಂತ.
ಕಿರಣ್
ಕಿತ್ತಾಡಿ ಕಿರಣ್ ಅಂತನಾ?
ಹಾಂ
ಓ ಸರ್, ವೆರಿ ನೈಸ್. ಏಕ್ ಫೋಟೋ ಖೀಚना
ಕಿರಣ್ ಲಂಡನ್ಗೆ ಹೋಗಿದ್ದಾರೆ ಅಂತ
ಸರ್,
ಪ್ಲೀಸ್.
ಗೊತ್ತಾಗಿ ಫುಲ್ ರೆಸ್ಪೆಕ್ಟ್ ಕೊಡ್ತಾವ್ರೆ, ಬೈಕಲ್ಲಿ ಹೋಗಿದ್ದಾರೆ ಅಂತ.
ಸರ್ ಬರ್ತೀನಿ ರೀ. ಹಾಂ,
ಆ ಕಡೆ ಹಾಕೊಂಡ್ಬಿಡಿ ಬೇಕಾದ್ರೆ ಗಾಡಿನ.
ಹ್ಞೂ
ಎಸ್ ಹೌದು. ಒಂದು ರೈಡ್ದು ಹೇಳಿದ ತಕ್ಷಣ ನೋಡಿ ಹೆಂಗೆ ಅದು ಹೂವು ಹೂವು ಮರ್ಯಾದೆ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಬೇಜಾರು ಮಾಡ್ಕೊಳತ್ತಂತೆ.
ಹ್ಞೂ ಅಲ್ವಾ? ಹ್ಞೂ ಹ್ಞೂ
ಅದು ಅರ್ತ್ಕೋಬೇಕಂತೆ, ನಾನು ಇರ್ಬೇಕಾದ ಜಾಗ ಯಾವುದು ಅಂತ.
ಹ್ಞೂ ಹ್ಞೂ How's your experience?
ಕೆಸರಲ್ಲಿದ್ದರೆ ಬೆಲೆ ಇಲ್ಲ, ಅದೇ ಶಿವನ ಪಾದದಲ್ಲಿದ್ದರೆ ಪ್ರಸಾದ.
ಹಾಂ, Jimny Excellent.
With this, how is your experience with Jimny? Excellent.
ಎಲ್ಲರನ್ನೂ ಒಂದು ರೌಂಡು ಮೀಟಾಗಿ ಸರ್ ಖುಷಿ ಆಯಿತು sir.
ತುಂಬ thanks sir. Very nice.
Thank you sir, thank you so much.
ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್ ಅಂತ.
ಆ್ಯಕ್ಚುಲಿ ಇವ್ರು ಯೂಟ್ಯೂಬರು ಸತೀಶ್ ಹಿರೇಗೌಡ ಅಂತ, ಅವ್ರದ್ದು ಒಂದು ಚಾನಲ್ ಇದೆ, ನಂದೊಂದು Kithadi Kiran ಅಂತಲೇ ಚಾನಲ್ ಇದೆ.
ಓ ಹೌದಾ? ಓ ವೆರಿ ನೈಸ್, ವೆರಿ ನೈಸ್.
ಅದರಲ್ಲಿ ಮೋಟೋ ಬ್ಲಾಗ್ಸ್ ಮಾಡ್ತಾ ಇದ್ದೆ ಫಸ್ಟು ನಾನು, ಬೈಕಲ್ಲಿ ಮಾಡಿದೆ.
ಹೌದಾ? ಹಾಂ ಹಾಂ
ಆಮೇಲೆ ಈಗ ಲಂಡನ್ ಮುಗಿಸ್ಕೊ ಬಂದಮೇಲೆ ಇದನ್ನು ತೊಗೊಂಡು ಕಾರಲ್ಲಿ ಒಂದು ಮಾಡಿ ನೋಡೋಣ ಅಂತ ಮಾಡ್ತೀನಿ.
very good, very good, very very adventurous sir.
Yes sir, thank you. ನೀವು ಅಷ್ಟು ಖುಷಿ ಪಟ್ರಲ್ಲ, ಅದು ನನಗೆ ಖುಷಿ ಆಯಿತು
ಅದೇ ತುಂಬ ತುಂಬ ಖುಷಿ ಆಗುತ್ತೆ ನಮ್ಗೆ ಈ ಥರ ಎಲ್ಲ ತುಂಬ ಟ್ರಾವೆಲ್ ಮಾಡೋರು.
ಅಲ್ವಾ?
It's very very nice.
Correct ಅಲ್ವಾ?
ಇನ್ನೇನೇ sir ಲೈಫಲ್ಲಿ.
ನರ್ಕ ಆಗೋಗ್ಬಿಟ್ಟೈತಲ್ಲ ಜಾಗ ಒಂದೇ ಸರಿ. ಅಯ್ಯಪ್ಪ,
ಇದು ಮಜಾ ಅಣ್ಣ, ನರ್ಕ ಅಲ್ಲ ಇದು, ಇದೊಂಥರ ಮಜಾ.
ಅಲ್ಲ ರೋಡು ಇವ್ ಕೆಲಸ ಹಿಂಗ್ ಮಾಡ್ಬೇಕು ಅಂದ್ರೆ ಪಾಪ ತೆಗ್ದವ್ರಲ್ಲ ಎಷ್ಟು.
ಅಯ್ಯೋ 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 ಅಯ್ಯೋ, ಒಂದು ಫೋಟೋ ಹೊಡೆದ್ರೆ ಸಕ್ಕದಾಗಿ ಬರುತ್ತೆ ಮಾತ್ರ.
ಅಯ್ಯೋ,
ನೋಡಿ ನೀರ್ ಹರಿತಾ ಇರೋದು.
ನೀರ್ ಹರಿತಾ ಇರೋದ ಕೆಳಗೆ. ಹಾ,
ಯಪ್ಪ ಅಣ್ಣ, ನಾನು ಇದೇ ಫಸ್ಟ್ ಅಣ್ಣ ಈ ತರ ನನ್ಗೆ ಎಕ್ಸ್ಪೀರಿಯನ್ಸ್ ಆಯ್ತಾ ಇರೋದು.
ದೇವ್ರೆ,
ನನ್ ಬೈಕಲ್ಲಿ ಬಂದಾಗ ಏನೂ ಇರ್ಲಿಲ್ಲ ಹಿಂಗೆ.
ನನ್ನ ಕರ್ಕೊಂಡ್ಬಂದು ನಿನ್ಗೆ
ಇವು ಬೈಕಲ್ಲಿ ಬಂದಾಗ ಏನಂದ್ರೆ ಏನೂ ಇರ್ಲಿಲ್ಲ ಈ ತರ ಎಲ್ಲ.
ಹಾ,
ಅಯ್ಯಯ್ಯೋ, ನಾನ್ ನಿಮಗ್ thanks ಹೇಳ್ಬೇಕಾ ಅಂತ ಈಗ ನೋಡಿ. ಏನ್ ತಮಾಷೆನ ಅದು ಇವಾಗ ಮಧ್ಯೆ ಬರೋದು.
ಜೆ ಸಿ ಬಿ ತೆಗೆದು ಅಗದಗದ್ ಬಿಸಾಕ್ತಾವ್ರ ಹಾಗೆ.
ಯಪ್ಪ, ಗಾಡಿ ಆಕ್ಚುಲಿ ಎಲ್ಲ ಬ್ಲ್ಯಾಕ್ ಆಗ್ತಿದ್ಯಂತೆ, ನೋಡ್ಬೇಕು ಏನ್ ಮಾಡೋದು ಅಂತ ಗೊತ್ತಿಲ್ಲ. ಪೆಟ್ರೋಲ್ ಇಲ್ಲೇ ಫುಲ್ ಮಾಡಿಸ್ಕೊತಾ ಇದೀನಿ. ರಿಸ್ಕ್. ಓಹೋ, ಗ್ಯಾಸು. ಆ ಕೋಲ್ ದಿಯಾ ಬೈ, ಕೋಲ್ ದಿಯಾ ಅಣ್ಣ.
ಫುಲ್ ಟ್ಯಾಂಕ್ ಮಾಡಿಸ್ತೀರಾ?
ಫುಲ್ ಅದೇ ಇಲ್ಲಿವರೆಗೂ ಹಾಕ್ಸ್ತೀನಿ. Vapour may be causes an explosion, extremely flammable.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಮುಕ್ಕಾಲ್ ಭಾಗ ತುಂಬಿಸೋದಷ್ಟೇ, ಜಾಸ್ತಿ ತುಂಬಿಸಲ್ಲ. ನೋಡಿ, ನಾಲ್ಕು ದಿನ ಐತೆ ಅಂತೆ ಕರೆಂಟ್ ಹೋಗಿ. ನೋಡಿ, ಜನರೇಟ್ ಹಾಕೊಂಡು ಜೀವನ ಮಾಡ್ತಾವ್ರೆ. ಈಗ ಮನೆಯವ್ರುಗಳು ಹಂಗೇನೆ ಮಾಡ್ಬೇಕು. ಆದ್ರೂ ಗ್ರೇಟ್ ಅಪ್ಪ, ಹೆಂಗ್ ಮಾಡ್ತಾರೆ ಜೀವನನ ಇವರು. ನಮ್ದು ಸ್ಟಿಕ್ಕರ್ ಎಡಿತಾ ಇದೆ, ನಮ್ ಸ್ಟಿಕ್ಕರ್ ಎಡಿತಾ ಇದೆ, ಸ್ಟಿಕ್ಕರ್ ಎಡಿತಾ ಇದೆ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹೌದಾ?
ಅಣ್ಣ, ನಾಲ್ಕು ನಾಲ್ಕು ದಿನದಿಂದ ಕರೆಂಟ್ ಇಲ್ವಂತೆ.
ಹಿಂಗ್ ಒಣಗ್ತೈತೆ, ಗ್ಲಾಸ್ ಹಾಕ್ ಒಣಗ್ತಾ ಇಲ್ಲ. ಹೌದಾ?
ಹ್ಮ್ ಹೆಂಗ್ ಮಾಡ್ಬೇಕು ಜೀವನನ ಇವರು. ನಮ್ದು ಕಷ್ಟ.
ಮತ್ತಿದು ಕರೆಂಟಲ್ಲಿ ಮಾಡಲ್ವಾ ಇದು?
ಜನರೇಟರ್ जनरेटर में चलता रहता है, नहीं तो नहीं चाहिए, बहुत मुश्किल है, मालूम है आपका,
ಅಯ್ಯೋ. ಹ್ಮ್ ಹ್ಮ್ ಕಿರಣ್ ಹಿಂದಿ ಕೇಳಿಸ್ಕೊಳ್ಳಿ, ಇಷ್ಟು ಚೆನ್ನಾಗಿರುತ್ತೆ ಕೇಳಕ್ಕೆ ಚಂದ.
बहुत मजा आ रहा है.
ವಹ ಮಜಾರ.
ಸೊ ಇಲ್ಲಿ ನೋಡಿ ಇವಾಗ ಕ್ಲೈಮೇಟ್ ಹೆಂಗಿದೆ. ಕಾರಿಂದ ನಮ್ಗೆ ಇಳಿಯಕ್ಕೂ ಆಯ್ತಾ ಇಲ್ಲ, ಅಷ್ಟೊಂದು ಕೋಲ್ಡ್ ಫೀಲು. ನೋಡಿ ಎಷ್ಟು ಕ್ಯೂ ನಿಂತಿದ್ದಾರೆ ಅಂತ ಕಾಣಿಸ್ತಾ ಇದೆಯಾ? ಸೊ ಅಲ್ಲಿ ಗೇಟ್ ಹಾಕಿದ್ದಾರೆ. ಆ ಗೇಟ್ ಓಪನ್ ಆಗೋವರೆಗೂ ನಾವಿಲ್ಲಿ ವೆಯ್ಟ್ ಮಾಡ್ಬೇಕು. ಅದು ಬಿಟ್ರೆ ಬಿಟ್ರೆ, ಬಿಡದವ್ರಿಲ್ಲ, ಹೇಳಕ್ಕಂತೂ ಆಗಲ್ಲ. ಈ ಊರ ಹೆಸರು ಬಂದ್ಬಿಟ್ಟು ಸಂಗಮ್ ಅಂತ. ಸೊ ಈ ಸಂಗಮನ ಊರಲ್ಲಿ ಸ್ಟಾಪ್ ಮಾಡಿದೀವಿ. ಒಳಗಡೆ ಸ್ನೋ ಬೀಳ್ತಾ ಇದೆ. ಒಂಚೂರು ಓಪನ್ ಮಾಡಿದ್ರೆ ಸಾಕು, ಥಂಡಿ ಥಂಡಿ ಕೋಲ್ಡ್ ಕೋಲ್ಡ್ ಆಗ್ತಿದೆ ಅಲ್ವಣ್ಣ?
ಹ್ಮ್
ಥಂಡಿ ಥಂಡಿ ಕೋಲ್ಡ್ ಕೋಲ್ಡ್.
ತಾಳೆ ಬಿಸಿ
ಅಷ್ಟೇ. ನಾವಿವಾಗ ಡಬ್ಲಿಂಗ್ ಅನ್ನೋ ಒಂದು ಊರಲ್ಲಿದ್ದೀವಿ. ನೋಡಿ ಎಷ್ಟು ಸ್ನೋಫಾಲ್ ಆಯ್ತಾ ಇದೆ ಅಂತ. ಈ ಜಾಗದಲ್ಲಿ ನಮ್ಗೆ ಒಂದು ಹೋಟ್ಲು ಸಿಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಇದೊಂದು ಚೆಕ್ ಪಾಯಿಂಟ್. ಇಲ್ಲಿ ನಮ್ಮನ್ನ ಅವರು ಬಿಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರೆ. ಇಂಥ ಟೈಮಲ್ಲಿ ನನ್ಗೇನಾದ್ರೂ ಫುಡ್ ಬೇಕಲ್ಲ, ಅದಕ್ಕೆ ಮಿಲೆಕ್ಸ್ ನ ತಗೊಂಡ್ಬಂದಿದ್ವಿ. ಸೊ ಇದನ್ನ ಹೆಂಗ್ ಪ್ರಿಪೇರ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಇದ್ರ ಒಳಗಡೆ ನೋಡಿ ಇದೊಂದು ಐಟಮ್ ಇರುತ್ತೆ, ಆರೋಗ್ಯಾಮೃತ ಚೂರ್ಣ ಎರಡು ಕೂಡ ಇರುತ್ತೆ. ಒಂದ್ಸಲ ಈ ತರ ಪಾಕೆಟ್ ನ ಓಪನ್ ಮಾಡೋದ ಮೇಲೆ ಅದನ್ನ ಹಿಂಗೆ ಪ್ಯಾಕೆಟ್ ಅಲ್ಲಿ ಬಿಡಬಾರ್ದು, ಗಟ್ಟಿಯಾಗುತ್ತೆ. ಅದಕ್ಕೆ ನಾನೇನ್ ಮಾಡಿದೀನಿ ಅಂತಂದ್ರೆ ಈ ತರ ಬಾಟಲ್ ಹಾಕೊಂಡಿದೀನಿ. ಇದನ್ನ ಮಾಡಂತ ವಿಧಾನ ಕೂಡ ಸಿಂಪಲ್ ಆಗಿರುತ್ತೆ. ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ಇಂಥ ಕ್ಲೈಮೇಟ್ ಅಲ್ಲಿ ನಮ್ಮ ಆಹಾರನ ನಾವು ರೆಡಿ ಮಾಡ್ಕೊಂತೀವಿ ಅಂತಂದ್ರೆ ಇದೆಷ್ಟು ಖುಷಿ ಕೊಡ್ಬೇಡ ಹೇಳಿ. ನೋಡಿ ಇಲ್ಲಿ ನಾನು ಹಿಡ್ಕೊಂಡ್ರೆ ಹಿಂಗೆ ಎಷ್ಟು ಮಂಜು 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 ಸಿಗ್ತಾ ಇದೆ. ಬಟ್ ನೋಡಕ್ ಚೆನ್ನಾಗಿದೆ, ಹೊಟ್ಟೆಗೆ ಹೊಟ್ಟೆಗೆ ಏನ್ ಮಾಡೋಣ, ಅದಕ್ಕೆ ಐಡಿಯಾನೇ ಮಿಲೆಕ್ಸ್ ನ ತಗೊಬಂದಿದ್ದು. ಈ ತರ ಪೋರ್ಟೇಬಲ್ ಗ್ಯಾಸ್ ಒಂದನ್ನ ತಗೊಂಡ್ ಬಂದ್ಬಿಟ್ರೆ ಹಾ ರೆಡಿನಾ? ಚೆನ್ನಾಗಿ ಕುದಿಬೇಕು ನೀರು. ಫಸ್ಟ್ ನೀರನ್ನ ಕುದಿಯಕ್ಕೆ ಇಡಬೇಕು. ಕುದಿಯಕ್ಕಿಂತ ಮುಂಚೆನೆ ಮಿಲೆಕ್ಸ್ ಪೌಡರ್ ನಾನು ಫಸ್ಟೇ ಹಾಕಿ ಮಿಕ್ಸ್ ಮಾಡ್ಬಿಡ್ಬೇಕು. ಈಗ ನೋಡಿ ನಾವು ಒಂದು ಇಬ್ಬರು ಜನಕ್ಕೆ ಬೇಕಾಗಿರೋದು, ಅದು ಗುಳ್ಳೆಗಳಾಗದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಮಾಡ್ತಾ ಇರ್ಬೇಕು. ಅದು ಬಿಸಿ ಆಯ್ತಾ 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 ಮಿಕ್ಸ್ ಮಾಡ್ತಾ ಇರ್ಬೇಕು. ಯಾವ್ದೇ ಕಾರಣಕ್ಕೂ ಲಂಪ್ಸ್ ಬರಬಾರ್ದು, ಅಂದ್ರೆ ಗುಳ್ಳೆಗಳಾಗ್ಬಾರ್ದು, ಅದು ಆ ತರ ಮಿಕ್ಸ್ ಮಾಡ್ಬಿಡ್ಬೇಕು. ಇದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಾನು ಆಲ್ರೆಡಿ ಇದನ್ನ ಕುಡಿದ್ ನೋಡಿದೀನಿ. ಒಂದು ಊಟ ಮಾಡ್ಬೇಕಾದ್ರೆ ಏನ್ ಪೌಷ್ಟಿಕಾಂಶ ಸಿಗ್ಬೇಕೋ ಆ ಪೌಷ್ಟಿಕಾಂಶ ಎಲ್ಲವೂ ಕೂಡ ಇದ್ರಲ್ಲಿ ಸಿಗುತ್ತೆ. ಒಂದು ಬೆಳಗ್ಗೆ ಟೈಮ್ ತಿಂಡಿ ತಿಂದಷ್ಟು ಸಮಾಧಾನ ಆಗುತ್ತೆ.
ಈ ಮಿಲೆಕ್ಸ್ ನಲ್ಲಿ ಒಂಬತ್ತು ಬಗೆಯ ಸಿರಿಧಾನ್ಯ, ಡ್ರೈ ಫ್ರೂಟ್ಸ್ ಗಳು ಇರೋದ್ರಿಂದ ನ್ಯೂಟ್ರಿಷನ್ಸ್ ಎಲ್ಲವೂ ಕೂಡ ಇದ್ರಲ್ಲಿ ಸಿಗುತ್ತೆ. ಹಾಗೆ ಇದು ವರ್ಕೌಟ್ ಮಾಡೋರ್ಗೆ, ಡಯಟ್ ಪ್ಲಾನ್ ಮಾಡಬೇಕು ಅಂತ ಅನ್ಕೊಳ್ಳೋರ್ಗೆ, ಹಾಗೆ ನಮ್ಮಂತ ಟ್ರಾವೆಲ್ ಮಾಡೋಂಥವ್ರಿಗೆ ತುಂಬಾನೇ ಉಪಯೋಗಕ್ಕೆ ಬರುತ್ತೆ.
ಬಿಸಿನೇ ಇಲ್ಲ, ಯಾಕೆ ಹೇಳಿ ಹಿಮ ಇನ್ನೆಲ್ಲಿ ಬಿಸಿ ಬರ್ತದೆ ಇಲ್ಲಿ? ಏನಿಲ್ಲ, ಪ್ರಿಪೇರ್ ಮಾಡಿರೋದನ್ನ ಲೋಟಕ್ಕೆ ಕುಯ್ಕೊಂಡ್ವಿ. ನಾವು ಸ್ಟೀಲ್ ಲೋಟನೇ ತಂದಿದೀವಿ, ಯಾಕೆ ಅಂತಂದ್ರೆ ಆರೋಗ್ಯವಾಗಿರೋಣ, ನಾವು ಪ್ಲಾಸ್ಟಿಕ್ ಲೋಟ ವೇಸ್ಟ್ ನಮ್ಮಿಂದ ಪ್ರೊಡ್ಯೂಸ್ ಆಗೋದ್ ಬೇಡ ಅಂತ ಹೇಳಿ. ಆಹಾಹಾಹಾ, ಹಣ ಏನ್ ಸುಖ ಹೇಳಿ. ತಗಡಿ, ನನ್ನ ಜೊತೆ ಸತೀಶ್ ಅಣ್ಣನು ಕುಡಿತಾವ್ರೆ, ನಾನು ಕುಡಿತೀನಿ.
ಹಾಂ, ಎಲ್ಲ ಬಿಟ್ರು, ಇನ್ನು ಹೊರಟ್ಬಿಡೋಣ.
ಹ್ಮ್,
ಒಟ್ಟಲ್ಲಿ ಹೆಂಗೋ ಊಟದ ವ್ಯವಸ್ಥೆ ಆಯ್ತು.
ತುಂಬಾ ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ ಕಣೋ.
ಚೆನ್ನಾಗಿದೆ ಕಣ.
ಈ ಪ್ರಾಡಕ್ಟ್ ಏನಾದ್ರು ನಿಮಗೆ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದ್ರ ಮುಖಾಂತರ ನೀವು ಪರ್ಚೇಸ್ ಮಾಡ್ಕೊಬೋದಾಗಿರುತ್ತೆ.
A few moments later.
ಅಣ್ಣ ಇವತ್ತು ಹೋಗ್ಬೇಕಾ ಬೇಡವಾ ವಾಪಸ್ ಹೋಗೋಣ ಅಂತ. ಅಯ್ಯೋ ಯಪ್ಪ ದೇವ್ರೇ, ಕಾರಿಂದ ಇಳಿದ ತಕ್ಷಣ ಈ ತರ ಐತಲ್ಲ ಗುರು ಇಲ್ಲಿ. ಏನ್ ರಭಸವಾಗಿ ಹರಿತಾ ಇದೆ ನೋಡಿ. ನೋಡಿ ಅಣ್ಣ, ಮಂಜುಗಡ್ಡೆ ಎತ್ಕೊಂಬತ್ತ. Ice candy ice candy ice candy, ice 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 ಅಲೈಸ್ ಅಲೈಸ್. ನೋಡಿ ಇವಾಗ ಚೆಕ್ ಪೋಸ್ಟ್ ಹತ್ರ ಬಂದಿದ್ದೀವಿ. ಮ್ಯಾಕ್ಸಿಮಮ್ ಏನು ಅಂಥ ದೂರ ಏನಿಲ್ಲ, ಒಂದು ಸ್ವಲ್ಪನೇ ದೂರ. ಇವ್ರು ಯಾವಾಗ ಒಪ್ಪಿಗೆ ಕೊಡ್ತಾರೋ ಆವಾಗ ಅಷ್ಟೇ ನಾವು ಹೊರಗಡೆಗೆ ಹೋಗ್ಬೇಕಣ್ಣ. ಅಲ್ಲಿ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಇಲ್ಲೇ ಚಿಲ್ ಮಾಡ್ತಾ
ಇನ್ನೊಂದು ಎರಡು ಗಂಟೆಲಿ ಓಪನ್ ಆಗುತ್ತೆ ಅಂತ ಇರುತ್ತೆ. ಇಲ್ಲೇ ಚೆಕ್ ಪೋಸ್ಟು ಪೋಸ್ಟು
ನೋಡ್ಕೊ ಬನ್ನಿ.
ಎಸ್, ಸೊ ಈ ಚೆಕ್ ಪೋಸ್ಟಲ್ಲಿ ಕ್ಲಿಯರ್ ಆದರೆ ಮಾತ್ರ ನಾವಿಲ್ಲಿಂದ ಹೋಗೋಕ್ಕೆ ಸಾಧ್ಯ. ನೋಡೋಣ ಏನಿದೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಎಲ್ಲ ಅದೇ ಡಿಸ್ಕಷನ್ ನಡೀತಾ ಇದೆ, ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ. ಅದೇ ಒಂದು ಗಂಟೆ ಆಗುತ್ತೆ ಎರಡು ಗಂಟೆ ಆಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಅದು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಅಲ್ಲ ಪಾಪ. ಸೊ ಹಂಗಾಗಿ ನಮ್ಮನ್ನು ವೆಯ್ಟ್ ಮಾಡಿಸ್ತಾ ಇದ್ದಾರೆ. ನಾವು ಜೊತೆಗೆ ಈ ನ್ಯೂ ಬ್ಯೂಟಿಫುಲ್ ನೇಚರ್ನ ನೋಡ್ಕೊಂಡು ಕಾಲ ಕಳೀತಾ ಇದ್ದೀವಿ. ನೋಡಿ, ಎಲ್ಲ ಎಲ್ಲರೂ ಆಲ್ರೆಡಿ ಓಪನ್ ಆಯಿತು. ಸೊ ಈಗ ಹೊರಡ್ತಾ ಇದ್ರು. ಮಧ್ಯಾಹ್ನ ಅಯ್ಯಯ್ಯೋ, ಏನು ಈ ಥರ ಹೇಳ್ತಾವ್ರೆ ಅಣ್ಣ, ಈ ಥರ ಹೇಳ್ತಾವ್ರೆ
ಮಜ್ಜಾ ಅಂತವ್ರೆ. ಹಾ, ತಕ್ಕಾಬಿಟ್ಟಿದ್ರಲ್ಲ ಎರಡು ಮೂರು ದಿನದಿಂದ, ಅದಕ್ಕೆ ಮಜ್ಜಾ ವಾಪಸ್ ಹೋಗಿ ಅಂತ ಹೇಳ್ತಾವ್ರೆ.
ಮಜ್ಜಾವು. ಅಣ್ಣ ಅಣ್ಣ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಥರ ಲೈಟ್ ಹಾಕ್ಸ್ಬಿಟ್ರೆ ಸಖತ್ತಾಗಿರುತ್ತೆ ಅವೆರಡು ಲೈಟು.
ಹಾ,
ನೋಡಿ ಇಲ್ಲಿ ಹೊಡ್ಕೊಂಬಂದೈತೆ, ಹೊಡ್ಕೊಂಬಂದೈತೆ ಗಾಡಿ.
ಅಯ್ಯೋ ಕೆಟ್ಟ ಬಂದವ್ರೆ.
ಓಹೋ ಹೋ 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 ಹೋ, ಎಲ್ಲ ಕೆಚ್ಕೊಂಬಂದಿರವೆ. ಮಜ್ಜಾವ ಅಂದ್ಬಿಡ್ತಲ್ಲ ಅವೆಣ್ಣು, ಅವೆಣ್ಣು ಮಜ್ಜಾವ ಅಂದ್ಬಿಡ್ತಲ್ಲ. ಈಗ ಇಷ್ಟು ಜನ ಬರ್ತಾ ಇದ್ದಾರೆ, ಇವ್ರಿಗೆಲ್ಲ ಏನೂ ಆಗಿಲ್ಲ ಅಲ್ವಾ?
ಹಾ ಹ್ಮ್
ಅಷ್ಟಕ್ಕೆ ನಾವ್ ಯಾಕೆ ಹೆದರ್ಕೋಬೇಕು, ನಮ್ಗೇನಾರು ಆಗುತ್ತೆ ಅಂತ.
ನಡೀರಿ ಹೋಗೋಣ, ಹೆಂಗಿದ್ರು ಓಪನ್ ಆಯ್ತು, ಹೊರ್ಟ್ಬಿಡೋಣ.
ಅಷ್ಟೇ. ಶಿವ ಮಾದೇಶ್ವರ ಅಂದ್ಬಿಟ್ಟು ಒಳ್ಳೆ ಮಿಲೆಕ್ಸು ಆಯಿತು.
ದೇವ್ರ ಮೇಲೆ ಭಾರ ಹಾಕಿ ಹೊರ್ಟ್ಬಿಡೋಣ.
ಒಟ್ಟೇನು ಮುಂದೆ ಇಟ್ ಕೈನ ಇದನ್ನ ಹಿಂದೆ ಇಡೋದು ಬೇಡ ಅಂತೀವಲ್ಲ ಹಂಗೆ. ನೋಡಿ ಬರ್ತಾ ಇದೀವಿ. ನನ್ನ ಪ್ರಕಾರ ನಾವು ಒಂದು ಅಟ್ಲೀಸ್ಟ್ ಒಂದು ಎರಡೋ ಇಲ್ಲ ಮೂರು ವೆಹಿಕಲ್ ಮುಂದೆ ಇತ್ತು ಅಂತಂದ್ರೆ ನಮ್ಗೆ ಒಳ್ಳೇದು. ಬಟ್ ಇಲ್ಲಿ ಸ್ಟಿಲ್ ಪೊಲೀಸ್ ಅವರೆಲ್ಲರೂ ಇದ್ದಾರೆ ಅಣ್ಣ, ಏನು ಏನು ತೊಂದರೆ ಏನು ತೊಂದರೆ ಇಲ್ಲ.
ಹ್ಞೂ ಕಾಪಾಡ್ತಾರೆ ಅಂತೀರ ಸಿಗಾಕೊಂಡ್ರೆ?
ನೋಡಿ ಇಲ್ಲಿ ಒಂದು ಫ್ಯಾಮಿಲಿಯವರೇ ಆರಾಮಾಗಿ ಚಿಲ್ಲಾಗಿ ಬರ್ತಾವ್ರೆ.
ಹ್ಞೂ
ಬಟ್ ಏನಮ್ಮಮ್ಮ ಅಂದ್ರೆ ಅವರು ಪ್ಯಾಕಿಂಗ್ ಒಂದು ಮಾಡಿರ್ತಾರೆ.
ಹ್ಞೂ ವಾಹ್.
ಪ್ಯಾಕಿಂಗ್ ಅಂದರೆ ಈ ನಾವು ಈ ರೋಡಲ್ಲಿ ನಾವು ಏನೇ ಓಡಾಡಿದ್ರು ಈ ಬ್ರೋಗೆ thanks ಹೇಳಬೇಕು, ಬಾರ್ಡರ್ ರೋಡ್ ಆರ್ಗನೈಸೇಷನ್ಗೆ.
ಹಾಂ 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 ಹ್ಞೂ ಹ್ಞೂ ಅಬ್ಬಾ, ಏನು ಕಿರಣಿದು?
ಪಾಪ ಅವರು ನಿದ್ದೆಗೆಟ್ಟು. ಅಯ್ಯೋ, ಇದು ಇದು ಬೇರೆ ಜಗತ್ತಣ್ಣ ಇದು. ಆ್ಯಕ್ಚುಲಿ ಫೋಟೋ ತೆಗ್ಸ್ಕೊಳಕ್ಕೆ ಒಳ್ಳೆ ಫೋಟೋ ಇದು.
ಹಾಂ, ನಿಲ್ಸ್ ನಿಲ್ಸೋಕ್ಕೂ ಭಯ ಅಲ್ಲ.
ಬೈಕಲ್ಲಿ ಬಂದರೆ, ಹಾಂ ಈಗ ಬೈಕಲ್ಲಿ ಬಂದರೆ ನಿಲ್ಲಿಸ್ಬಿಟ್ಟು ತೆಗೆದ್ಬಿಡ್ತೀವಿ ಆದಂಗಾಗಲಿ ಒಂದು ಎರಡು ನಿಮಿಷ ಅಂತ.
ಹ್ಞೂ.
ಈಗೆಲ್ಲ ಕಷ್ಟ
ಅಯ್ಯೋ, ಯಾವ ಲೋಕದಲ್ಲಿದ್ದೀವಿ ಕಿರಣಿದು?
ಅಲ್ವಾ?
ಅಯ್ಯೋ ಅಯ್ಯೋ
ಸಾಕ್ಬಿಡಿ, ನಾನು ನಿಲ್ತಿದ್ದೀನಿ.
ಯಪ್ಪ ಕಿರಣ್, ಹೆಂಗಾರಲ್ಲಿ ನಿಧಾನಕ್ಕೆ ಹೋಗಿ.
ಹ್ಞೂ ಇದೆ
ಹ್ಞೂ ಹ್ಞೂ ಅಯ್ಯೋ ಶಿವನೇ, ಯಾವ ಲೋಕ ಇದು? ಹಾಂ ದೇವ್ರೇ, ಅಲ್ಕ ಬೆಟ್ಟ ನೋಡಿ ಕಿರಣಲ್ಲಿ, ಏನು ಹೆಂಗಾಗೈತೆ.
ರೋಡ್ಗಳು ನೋಡಿ ಇನ್ನೂ ಕಮ್ಮಿ ಅಣ್ಣ, ನಾವಿನ್ನೂ ನಾಲ್ಕೋಗಿ ಹೋಗಿಲ್ಲ. ನಾಲ್ಕೋಗಿ ಹೋದ್ರೆ ಗೊತ್ತಾಯ್ತದ ನಿಮ್ಗೆ ಇನ್ನ.
ಹ್ಞೂ
ಅಯ್ಯೋ ಅಯ್ಯೋ ಯಪ್ಪ,
ಶಿವನೇ,
ಬೈಕಲ್ಲಿ ಬಂದಿರೋದು ಹೆಂಗೆ ಬಂದಿರ್ಬೇಡ ಹೇಳಿ. ಬೈಕಲ್ಲಿ ಬರೋರು ಬೈಕಲ್ಲಿ ಈ ಥರ ಸ್ನೋ ಆಗಲಿಲ್ಲ ನಮಗೆ.
ಈ ಥರನೇ ಅನುಭವಿಸಿದ್ರ ಬೈಕಲ್ಲಿ ಈ ಥರ ಎಲ್ಲ?
ನಾವು ಏಪ್ರಿಲ್ ಟೈಮಲ್ಲಿ ಬಂದಿದ್ದು, ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಇಷ್ಟಿರಲಿಲ್ಲ.
ಹಾಂ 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 ಹ್ಞೂ. ಅಯ್ಯೋ, ಯಾವ ಲೋಕ ಕಿರಣ್ ಇದು? ನಮ್ಮದೇ ಪ್ಲಾನೆಟ್ ಭೂಮಿನೇನಾ ಇದು? ಹಾಂ,
ಭೂಮಿನೇ ಮನುಷ್ಯ ಮನುಷ್ಯ ಉಪಯೋಗಿಸ್ತಿರೋ ಭೂಮಿನೇ.
ಭೂಮಿನೇ. ಹಾಂ ಮಾತಾಡಿ. ಓಹ್, ಲವರ್ಸ್ ಇಲ್ಲೂ ಬರ್ದೋಗವ್ರಲ್ಲಿ ಹೇಳಿ ಅವ್ರ ಹೆಸರನ್ನ.
ಅಣ್ಣ.
ಎಲ್ ಕೊನೆ ಇಲ್ಲ, ಎಲ್ಲಿ ಬಂದ್ರು ಲಿಪಿ.
ಪ್ರೀತಿಗೆ ಕೊನೆ ಇಲ್ಲ ಅಣ್ಣ. ನಿಮ್ಮ ಬೇಕಾದ್ರೆ ಸೂರ್ಯನ ಹತ್ರ ಹೋಗ್ಬಿಟ್ರುವೆ ಸೂರ್ಯನನ್ನು ಹಿಂಗ್ ಕೆತ್ತಿ K K S C love you ಅಂತ ಹಾಕ್ಬಿಟ್ಟು ಬರ್ತಾರೆ.
ಹಾಂ ಕೆತ್ತಿ. ಹಾಂ ಅಷ್ಟು ಶಕ್ತಿ ಇದೆ ಲವ್ವಿಗೆ.
ಅಷ್ಟು ಶಕ್ತಿ ಇದೆ ಪ್ರೀತಿಗೆ.
ಹಾಂ ಇಳ್ಸೋಣ ಡೋರ್ನ.
ಪ್ರೀತಿ ಕುರುಡು ಅಣ್ಣ, ದಯವಿಟ್ಟು ಬೇಡ
ಅಯ್ಯೋ, ಇಲ್ಲಿ ನೋಡಿ ಕಿರಣ್.
ಅಣ್ಣ, ಇದಿಳಿಸ್ಬಿಡಿ.
ಹಾಂ ಏನು ಕೋಲ್ಡ್ ಆಗ್ಬಿಡ್ತಾ?
ಅಯ್ಯೋ ಅಯ್ಯೋ, ಚಳಿ ಹೆವಿ ಕೋಟಾಗ್ಬಿಡುತ್ತೆ.
ಹ್ಞೂ
ಅಲ್ಲಿ ನೋಡಿ, ಯಾರು ಓಪನ್ ಮಾಡೋರು ನೋಡಿ.
ಹ್ಞೂ ಅಲ್ವಾ
ನಾವಿಲ್ಲಿ ಎ ಸಿ ಹಾಕಿರೋದಕ್ಕೆ ಆಮೇಲೆ ಯೂಸೇ ಇರಲ್ಲ.
ಅಲ್ವಾ?
ಬೆಚ್ಚಗೆ ಹೋಗೋಣ
ಅವ್ರ ಹಿಂದೆ ನಿಧಾನಕ್ಕೆ ಹೋಗಿ, ಹಾಂ ಆರಾಮಾಗಿ.
ಅಣ್ಣ. ನನಗೆ ಡ್ರೀಮ್ ಅಣ್ಣ ಇದು ಈ ಥರ ಹೋಗೋದು.
ಅಯ್ಯೋ, ಹಾಂ
ನಿಮಗೇನಣ್ಣ ಡ್ರೀಮು? ನಾನು ಹೋಯ್ತಾ ಇದ್ದೀನಿ ಈ ಥರ ಸ್ನೋನಲ್ಲಿ, ಅದು ನಮ್ಮ ಕೆ ಟೆನ್ ಗಾಡಿ ಎತ್ಕೊಂಡು, ಅದು ನನ್ನ ಸ್ವಂತ ಗಾಡಿ, ನಾನೇನು ಬಾಡಿಗೆಗೆ ತಗೊಂಡು ಬಂದಿಲ್ಲ.
ಓ ಹ್ಞೂ
ಅಯ್ಯೋ, ಊರಿಂದ ಓಡಿಸ್ಕೊಂಡು. ಅಯ್ಯೋ ಅಯ್ಯೋ ದೇವ್ರೇ, ರೋಡೇ ತೋರಿಸಿ ಅಣ್ಣ ಸಾಕು.
ಹ್ಞೂ
ನಾವು ನಮ್ಮ ಮುಖ ಏನು ಬೇಡವೇ ಬೇಡ, ಈಗ ರೋಡೇ ತೋರಿಸ್ಬಿಡಿ, ಅದೇ ಅಂದ, ಅದೇ ಅಂದ, ಅದೇ ಚಂದ.
ಹಾಂ ಅದೇ ಅಂತ ಅಂತೀರಾ? ಹ್ಞೂ
ನಮ್ಮ ವಾಯ್ಸ್ ಕೇಳಿಸಿದ್ರೆ ಸಾಕು ಅವ್ರಿಗೆ.
ಅಲ್ವಾ? ನಮ್ಮ ಮುಖ ಹೆಂಗಿದ್ರು ನೋಡೋರೆ ವಿಡಿಯೋದಲ್ಲಿ.
ನೋಡಿ ಪಾಪ, ಹ್ಞೂ ಮನೇಲಿ ಕೂತ್ಕೊಂಡು ಇವೆಲ್ಲ ಇವ್ ಇವೆಲ್ಲ ಪಾಪ ಮನೇಲಿ ಎಷ್ಟೋ ಜನ ಕೂತ್ಕೊಂಡು ನೋಡೋಕ್ಕಾಗಿರಲ್ಲ, ಅವ್ರಿಗೆ ಅನ್ಸ್ತಾ ಇರುತ್ತೆ.
ತಡೀರಿ ಮನೇಲಿ. ಹಾಂ ಹಾಂ ಹ್ಞೂ
ಈ ಆ್ಯಂಗಲಲ್ಲಿ ತೋರಿಸ್ಬಿಟ್ರೆ ಅವರೇ ಹೋಗ್ತಾ ಇದ್ದೀನಿ ಅಂತ ಫೀಲ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ನೋಡಿ, ಮನೇಲಿ ನೀವು ಕೂತಿರೋರು ನೀವೇ ಹೋಯ್ತಾ ಇದ್ದೀನಿ ಅಂತಲೇ ಫೀಲ್ ಮಾಡ್ಕೊಳ್ಳಿ.
ಹ್ಞೂ
ನಮ್ಮಲ್ಲಿ ನಿಮ್ಮನ್ನ ಕಾಣ್ಬಿಡಿ.
ಹ್ಞೂ
ಆಮೇಲೆ ಒಂದಿನ ನಿಮ್ಗೆ ಹುಚ್ಚು ಬರುತ್ತೆ, ನಾವು ಹಿಂಗೆಲ್ಲ ಓಡಾಡಬೇಕು ಅಂತ.
ಹ್ಞೂ ಹ್ಞೂ
ನೀವು ಆ ತಲೆಯಲ್ಲಿ ಆ ಹುಚ್ಚು ಬಂದ್ಬಿಟ್ರೆ ಸಾಕು, ಮನುಷ್ಯ ಏನು ಯೋಚನೆ ಮಾಡ್ತಾನೋ ಅದ್ರ ಬಗ್ಗೆ, ಏನು ಅದನ್ನ ಸಕ್ಸಸ್ ಮಾಡ್ಕೋಬೇಕೋ ಅದ್ರ ಬಗ್ಗೆ ಕೆಲಸ ಮಾಡೋಕೆ ಶುರು ಮಾಡ್ಬಿಡ್ತಾನೆ.
ಹ್ಞೂ
ಗೊತ್ತೋ ಗೊತ್ತಿಲ್ಲದೆ ನೀವು ಕೆಲಸ ಮಾಡೋಕೆ ಶುರು ಮಾಡ್ತೀರ.
ಹ್ಞೂ
ಖಂಡಿತವಾಗ್ಲೂ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಞೂ
ನಾವೀಗ ಹಿಮಾಚಲ್ ಪ್ರದೇಶದಲ್ಲಿರೋದು, ದೇವರು ದಿಂಡ್ರು ಎಲ್ಲ ಇರೋಂಥ ಜಾಗಗಳಿವು.
ಅಲ್ವಾ?
ಸೊ ಇಲ್ಲಿಂದ ಬೇಡ್ಕೊತಾ ಇದ್ದೀವಿ ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗೂ, ನಮ್ಮ ಕರ್ನಾಟಕ ಜನತೆಗೆ ಒಳ್ಳೇದಾಗ್ಲಿ
ಶಿವ ಇಲ್ಲೇ ಕುತ್ಕೊಂಡು ತಪಸ್ ಮಾಡ್ತಿದ್ದಿದಂತ ಅಲ್ಲಿ ಕಿರಣ್.
ಹಂಗಂತಾರೆ.
ಹ್ಞೂ
ನಮ್ಮ ನಮ್ಮ ಕನ್ಸಲ್ಲೆಲ್ಲ ಏನಣ್ಣ, ನಮ್ಮ ಸ್ಟೋರಿಗಳಲ್ಲಿ ಹಿಂಗ್ ತಾನೆ ಕೆಳಗಡೆ ಬುಗು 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 ಅಂತ ಬಿಳಿ ಹೊಗೆ ಬರೋದು, ಅದೇ ಮಂಜು.
ಹ್ಞೂ ಹಾಂ ಅಲ್ವಾ?
ಮಂಜಲ್ಲಿ ಕೂತಿರ್ತಾನೆ ಶಿವ ಕೂಲ್ಡಾಗಿ ಯಾವಾಗ್ಲೂ ಪಾರ್ವತಿ ಜೊತೆ.
ಹ್ಞೂ ಅಲ್ಲ, ಬಾ ಏನು ಬಟ್ಟೆನೂ ಹಾಕತ್ತಿರ್ಲಿಲ್ವಲ್ಲ ಶಿವ, ಬರೀ ಹುಲಿ ವೇಷ.
ಏನು
ಅವತ್ತು ಹುಲಿ ವೇಷ ಹಾಕೊಂಡು ಈ ಚಳಿಲಿ ಹೆಂಗೆ ಸರ್ವೈವ್ ಮಾಡ್ತಿದ್ದಿದ್ದು?
ಅವ್ರ ದೇವ್ರಲ್ವಾ ಅದಕ್ಕೆ.
ಹ್ಞೂ ಪಾರ್ವತಿಯವ್ರಿಗೆಲ್ಲ ಒಡವೆ ಪಡವೆ ಇರೋದು. ಅವರು ಅಷ್ಟೇ, ನಾವು ನೋಡ್ದಂಗೆ ನಾರ್ಮಲ್ ಏನು ಶೆಟ್ರು ಜಾಕೆಟ್ಸು ಏನೂ ಇಲ್ಲ ಅವ್ರಿಗೆ. ಹೆಂಗೆ ಸರ್ವೈವ್ ಮಾಡ್ತಾರೆ ಇಲ್ಲಿ?
ಹ್ಮ್
ಹಾಂ
ಇದು ಅದು ನಾವು ಹೇಳಂಗಿಲ್ಲ.
ಹೇಳಂಗಿಲ್ವಾ ಕಿರಣ್?
ಹ್ಮ್ ಅಣ್ಣ
ಮತ್ತೆ ಒಂದು ಸ್ಟಕ್ ಆದ್ವಲ್ಲ ಕಿರಣ್.
ಏನಿಲ್ಲ ಅಣ್ಣ, ಹೋಗ್ಬೋದು ಅಲ್ಲೇನೋ ಮೇ ಬಿ
ಅಲ್ಲ, ಬಂದವ್ರು ಮೊನ್ನೆ ಬಂದವ್ರು ಮೂರು ನಾಲ್ಕು ದಿನ ಸ್ಟಕ್ ಆಗಿದ್ರಂತಲ್ಲ
ನಾವು ಹೋಗ್ಬೇಕಷ್ಟಕ್ಕಾದ್ರೆ ಶಿವ
ಶಿವ. ಹಿಂಗೆ ಕಾರಲ್ಲೇ ಕೂತ್ಕೋಬೇಕು, ಹೊರಗಡೆನೇ ಬರೋಂಗಿಲ್ಲ ನೈಟೆಲ್ಲ. ಕತ್ಲೆ ಆಗಕ್ಕೆ ಇನ್ನು ಎಷ್ಟು ಗಂಟೆ ಐತೆ?
ನಮ್ಮನ್ನ ಬಿಡಲ್ಲ ಅನ್ಸುತ್ತೆ. ಮೇ ಬಿ ಆರ್ಮಿಯವ್ರು ಬಂದು ಎಲ್ಲರನ್ನೂ ಎತ್ತಾಕೋಯ್ತಾರೆ.
ಕರ್ಕೊಂಡೈತೆ, ಕಾರ್ ನಿಲ್ಸಿ ಬರ್ಬೇಕಾಗತ್ತಷ್ಟೆ.
ಕಾರ್ ನಿಲ್ಸಿ ಲಾಕ್ ಮಾಡಿ ಬರಬೇಕು.
ಹ್ಞೂ
ಹಂಗೇನಾರ if in case ಏನೂ ಆಗಲೇ ಇಲ್ಲ ಅಂದಾಗ ಆ ಥರ ಮಾಡ್ತಾರೆ
ಹ್ಞೂ
Two hours later.
ನೋಡಿ ಹೆಂಗೆ ಸ್ಲೈಡ್ ಆಗುತ್ತೆ ಉಚ್ಕೊಂಡು ಒಂದು ಸೈಡಿಗೆ ಹೆಂಗೆ ಹೋಗುತ್ತೆ.
ಅಲ್ವಾ. ಇದೆಲ್ಲ ಎಲ್ಲಿ ನೋಡಿದ್ದೋಣ ನಮ್ಮ ಲೈಫಲ್ಲಿ.
ಅಯ್ಯಪ್ಪ,
ಹ್ಞೂ ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಮ ಜನಕ್ಕೂ ತೋರಿಸ್ಬಿಡ್ತಾ ಇದ್ದೀವಿ.
ಅಯ್ಯೋ ಅಲ್ಲಿ ಹ್ಞೂ
ಅಣ್ಣ ಫೈನಲಿ ಜೆ ಸಿ ಬಿ ಬಂತಣ್ಣ.
ಆಯ್ತಾ
ಬಿಡ್ರ ಬಿಡ್ರ, ಈ ಅನ್ಯಾಯನೆಲ್ಲ ಕೇಳಕ್ಕೆ ಯಾರು ಬರಲ್ವಾ ಅಂತಂದಾಗ ಬರ್ತಾರಲ್ಲ, ಹಂಗೆ ಅನ್ಯಾಯ ಕೇಳಕ್ ಬಂದ್ರಿ ಇವಾಗ.
ಬಿಡ ಅಣ್ಣನ ದಾರಿನ ಅದು ಬರ್ತಾರಲ್ಲ ಹಂಗ ಆಯ್ತು ಈಗ. ಓಯ್ ಸರಿಯಾದ್ದು ಕಿರಣ್, ಇದು J C B ಲೆಜೆಂಡು.
Normal J C B ಅಲ್ಲ ಇದು. ಹ್ಮ್ ಏನಾಯ್ತು?
ಅವು ತಗಲ ಕಂಡಿದ್ದ ಜೆ ಸಿ ಪಿಗೆ.
ಎಷ್ಟು ಮಿಸ್ಸಾ?
ಹ್ಞೂ
ಅಯ್ಯಪ್ಪ ದೇವ್ರೆ.
ಲೆಜೆಂಡ್ ಅಂದ್ರೆ ಲೆಜೆಂಡ್ ಕಿರಣ್ ಅದು. ಹ್ಮ್ ರಾಕ್ಷಸ, ಬ್ರಹ್ಮ ರಾಕ್ಷಸ ಬಂದ ನಮ್ಮನ್ನ ಕಾಪಾಡೋದಕ್ಕೀಗ.
ಓಕೆ ನೋಡಿ, ಈಗ ಆಲ್ರೆಡಿ ಟಿ ಟಿ ಬಂತಲ್ಲ ಸಿಗಾಕಂಥದ್ದು. ನಾನು ಒಳ್ಳೆ ಕೆಲಸ ಮಾಡಿದೆ, ಇಲ್ಲೇ ಹೊಡೆದು. ನೋಡಿ ಮಧ್ಯದಲ್ಲಿ ಹೆಂಗೆ ಸಿಗಾಕೊಂಬಿಟ್ಟೈತೆ ಅಂತ. ನಾವೇ ಜಾರ್ತಾ ಇದೀವಿ ಗುರು. ಓ ಅಪ್ಪ ದೇವ್ರೇ, ಸ್ನೋ ಚೈನ್ ಆಗ್ತವ್ರೆ. ಓಕೆ, ನಾವೀಗ ಶಿಸ್ತಾಗಿ ವಾಪಸ್ ಹೋಗ್ಬಿಡೋದು ಒಳ್ಳೇದು.
हाँ जी सर, वापसी जाना पड़ेगा।
ಹಾಂ ಹಾಂ वापस ही जाना पड़ेगा। आपका गाड़ी कौन सा है?
मेरा फॉर्च्यूनर मिला था सुबह, भूल गए हो?
हाँ उधर ही।
हाँ हाँ, उधर मिला था।
अभी हम ठीक है, उधर देख लो कैसा हो गया। हम वापस आ, अंकल किधर है?
वो भी मेरे साथ है।
बेंगलुरु बेंगलुरु उधर ही आप फ्रंट में है।
हाँ हाँ मेरे साथ। हाँ हाँ, ये मेरा जो इसकी आगे मेरा गाड़ी है, मोड़ दिया मैंने तो।
मोड़ दिया? हाँ आओ आओ जाना। ಬೆಳಗ್ಗೆ ಸಿಕ್ಕಿದ್ರಲ್ಲ ಅವರು, ಫಾರ್ಚುನರಲ್ಲಿ ಸಿಕ್ಕಿದ್ರಲ್ಲ ನಮಗೆ, ನಮ್ಮ ಬೆಂಗಳೂರವರು.
ಯಾರು? ಹಾ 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 ಅವರಾ?
ಅವರುವೆ ಅವರು ಮೋಡ್ದಂಗೆ, ಅವರು ಮೋಡ್ದಂಗೆನೆ, ಸಬಿ ಮೋಡ್ದಂಗೆ ಇದೆ ಇದರ್.
ಅವರು ಮುಖ ಬಂದ್ರ? ಹ್ಮ್
ಆಕ್ಚುಲಿ ಮಿಲ್ಟ್ರಿ ಅವರೇ ಬಂದ್ಬಿಟ್ಟು ಎಲ್ಲರನ್ನು ವಾಪಸ್ ಹೋಗಿ ಅಂತ ಅವರೇ ಹೇಳ್ತವ್ರೆ, ಇಲ್ಲಿ ಕಷ್ಟ ಆಗುತ್ತೆ ನಿಮಗೆ ಬಂದ್ಬಿಡಿ ಅಂತ. ಸತೀಶ್ ಅಣ್ಣ ಬೇರೆ ಚುಚ್ಚ ಮಾಡಕ್ ಹೋಗವ್ರೆ, ಇನ್ನೂ ಬಂದಿಲ್ಲ. ಈ ಕಡೆ ಬೇರೆ ಗಾಡಿಗಳೆಲ್ಲ ವಾಪಸ್ ಹೋಯ್ತಾ ಇದೆ, ಏನ್ ಮಾಡ್ತಾರೆ? ನಾವು ಒಟ್ನಲ್ಲಿ ಲಾಸ್ಟಲ್ಲಿ ಬಂದಿದ್ದು ಒಳ್ಳೇದೇ ಆಯ್ತು ಒಂದ್ ಲೆಕ್ಕಕ್ಕೆ ನೋಡಕ್ ಹೋದ್ರೆ. ಎಷ್ಟೊಂದು ಕಷ್ಟ ಐತೆ ಅಂತಂದ್ರೆ ತಮಾಷೆನೇ ಅಲ್ಲ ಇಲ್ಲಿ. ಪಾಪ ಇಲ್ಲಿ ಬೈಕರ್ಸ್ ನಿಂತವ್ರೆ, ಅವ್ರಿಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ, ಬೇಡ ಬರಬೇಡಿ ಅಂತ. ಭಯ್ಯ ಅಭಿ ಹಮಾರ ದೋ ಲೋಗ್ ಕರ್ನಾಟಕ ಗಾಡಿ ಜಾಯ ನಾ ಬೈಕ್, वो फंस गया है।
हाँ हाँ हाँ।
ये कैसा है ना, एक लैंड साइड होगा, रिटर्न नहीं नहीं रिटर्न आने के लिए नहीं होगा, क्योंकि इसका बीच में भी एक लैंडस्लाइड हो गया।
नहीं नहीं, वो रिटर्न आ रहे हैं या क्या? अच्छा,
इसीलिए आप एक काम करो, मुड़ दो, इधर ही मुड़ दो।
वो बीच में फंसे हमारे साथ ही थे वो दो लोग।
हाँ वो है ना, वो किधर वो कार में मेंटेन करेगा। आप आओ, आप वापस ले लो। ಅವ್ರ ಬೈಕ್ ಅವ್ರಿಗೆ ಹೇಳಿ ಬಂದಿದ್ದೀನಿ, ನೋಡಿ ಅಪ್ಪ ಹೆಂಗೆ ಮಾಡ್ತೀರಾ ಅಂತ. ಕಷ್ಟ ಇದೆ ಪಾಪ. ಅದಕ್ಕೆ ಅಟ್ಲೀಸ್ಟ್ ನಾನೊಬ್ಬ ಬೈಕರ್ ಆಗಿರೋದ್ರಿಂದ ಅದು ನನ್ನ ಧರ್ಮ ಹೇಳೋದು. ನಮ್ಮ ಮೈಸೂರು ಹಾಸನ ಹುಡುಗರು ಸಿಕ್ಕಿದ್ರಲ್ಲ, ಅವ್ರು ಆಲ್ರೆಡಿ ಸ್ಟ್ರಕ್ ಆಗಿದ್ದಾರೆ, ಫೋನ್ ಮಾಡಿದ್ರು ಅವರು, ಹಿಂಗೆ ಹಿಂಗಿದೆ ಇಲ್ಲೇ ಸಿಗಾಕೊಂಡ್ಬಿಟ್ಟಿದೀವಿ ಅಂತ. ಅದಕ್ಕೆ ಫಸ್ಟಿಗೆ ಆ ಹುಡುಗರಿಗೆ ಹೋಗಿ ಅಟ್ಲೀಸ್ಟ್ ಹೇಳಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ನೋಡಿ ಇದೇನಾಗುತ್ತೆ ನೋಡಿ, ಈ ಥರ ಹೂವು ಥರ ಇರೋ ಜಾಗ ನೀವು ಮೆಟ್ಟಿದ್ರೆ ಏನಾಗಲ್ಲ. ಬಟ್ ಒಂದು ಸಲ ನೋಡಿ ಚಕ್ರ ಹೋಗಿರುತ್ತಲ್ಲ, ಅಲ್ಲಿ ನೋಡಿ ಇಲ್ಲಿ ಹೆಂಗಾಗ್ಬಿಡುತ್ತೆ, ಒಳ್ಳೆ ಗ್ಲಾಸ್ ಥರ ಆಗ್ಬಿಡುತ್ತೆ. ಇದು ಇಲ್ಲಿ ಪ್ರಾಬ್ಲಮ್. ಫೈನಲಿ ಹಂಗೆ ಹಿಂಗೆ ಆಟ ಆಡ್ಕೊಂಡು ನಾನು ಸತೀಶಣ್ಣ ಅದೇ ರೂಮ್ಗೆ ಬಂದು ನೋಡಿ ಬೆಚ್ಚಗೆ ಬೆಂಕಿ ಕಾಯ್ತಾ ಇದ್ದೀವಿ. ಅಣ್ಣ ಇವತ್ತು ನನ್ನನ್ನು ಎಷ್ಟು ಬೈಕೊಂಡಿದ್ದೀರ ಅಣ್ಣ ನೀವು?
ಇದು ಚೆನ್ನಾಗಿದೆ ಇಲ್ಲಿ
ಹ್ಞೂ
ನಿಮ್ಮನ್ನ ಇಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ. ಬೈಕ್ ಯಾಕೆ ಕಿರಣ್?
ಹಾಂ
ಬೈಕ್
ಅದಕ್ಕೆ
ಹ್ಞೂ, ಈ ಥರ ಎಲ್ಲ ಕರ್ಕೊಂಡು ಹೋಗಿ ಹಿಂಸೆ ಕೊಟ್ನಲ್ಲಪ್ಪ ಇವನು ಅಂತ.
ಏ ಅದಕ್ಕೆ ಅಂತಲೇ ಬಂದಿದ್ದೀವಿ ಬೈಕಳದಕ್ಕೆ.
ಹೌದಾ?
ಹ್ಞೂ, ನಮ್ಮ ಮೋಸ್ಟು ಏನು ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗತ್ತೆ ಎಲ್ಲನೂ ಮಾಡಿದರೆ.
ಹ್ಞೂ ಹ್ಞೂ
ನನಗೆ ನೆನ್ನೆನೇ ತೃಪ್ತಿ ಆಗೋಗಿತ್ತು, ಓ ಸಾಕು ಸ್ನೋ ನೋಡಿದೆ, ಇನ್ನು ಇನ್ನೇನು ವಾಪಸ್ ಹೋದ್ರೂ ತೊಂದರೆ ಇಲ್ಲ ಅಂತ.
ಹ್ಞೂ ಹ್ಞೂ ಎಸ್.